ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಪ್ರಥಮೋ ಹನುಮಾನ್ನಾಮ ದ್ವಿತೀಯಃ ಭೀಮ ಏವ ಚ ಪೂರ್ಣಪ್ರಜ್ಞಃ ತೃತೀಯಸ್ತು ಭಗವತ್ಕಾರ್ಯ ಸಾಧಕಃ. ಶ್ರೀ ಗುರುಭ್ಯೋ ನಮಃ. ಶತಮಾನ 21ನೆಯದ್ದು ಇರಬಹುದು. ಎಷ್ಟನೇ ಶತಮಾನವೇ ಆಗಲಿ, ಏನೇ ಆಗಲಿ, ಜನ ಲೌಕಿಕವಾಗಿ ಸೋತಾಗ ಆಮೇಲೆ ದೇವರ ಬಳಿಗೆ ಬರಲೇಬೇಕು. ಮಾನಸಿಕ ಎಲ್ಲದಕ್ಕಿಂತ ದೊಡ್ಡ ಸಮಸ್ಯೆ ಎಲ್ಲರಿಗಿರುವುದು ಮಾನಸಿಕ ನೆಮ್ಮದಿಯ ಕೊರತೆ. ದೇಹಕ್ಕೆ ಗಾಯ ಆಯಿತು, ದೇಹದ ಒಳಗೆ ಏನೋ ತೊಂದರೆ ಆಯಿತು, ವೈದ್ಯರಿದ್ದಾರೆ, ವೈದ್ಯರ ಬಳಿಗೆ ಹೋಗಿ ಏನೋ ಮಾತ್ರೆ ಕೊಡ್ತಾರೆ, ಒಂದಷ್ಟು ಆ ಮಾತ್ರೆ ಈ ಮಾತ್ರೆ ಅಂತ ಕೊಡ್ತಾರೆ, ತಗೊಳ್ತಾನೆ, ಏನೋ ತತ್ಕಾಲಕ್ಕೆ ವಾಸಿ ಮಾಡಿಕೊಳ್ತಾನೆ. ಈ ಮನಸ್ಸಿಗೆ ಗಾಯ ಆಗಿರುತ್ತಲ್ಲ, ಮಾನಸಿಕ ನೆಮ್ಮದಿ ಕೆಟ್ಟು ಹೋಗಿರುತ್ತಲ್ಲ, ಅದಕ್ಕೆ ವೈದ್ಯನ ಬಳಿಗೆ ಹೋದರೆ ವೈದ್ಯನು ಅಂತಾನೆ, ಅದಕ್ಕೆ ನನಗೂ ಕೂಡ ಏನಾದರೂ ಒಂದು ಔಷಧಿ ಬೇಕು, ನಿನ್ನಲ್ಲಿ ಉಂಟಾ ಹೇಳು ಅಂತ. ಆವಾಗ ಮಾನಸಿಕ ನೆಮ್ಮದಿಯ ವಿಷಯದಲ್ಲಿ ಇಬ್ಬರು ರೋಗಿಗಳೇ, ವೈದ್ಯನು ರೋಗಿ, ರೋಗಿಯೂ ರೋಗಿ. ಇಂತಹ ಸಂದರ್ಭದಲ್ಲಿ ನಾವು ಅಂತತಃ ಕೊನೆಗೆ ದೇವರು ಅಂತ ಹೊರಡುತ್ತೇವೆ. ಅದಕ್ಕಂತಾರೆ ಕ್ಯಾನ್ಸರ್ ಅದು ಎಷ್ಟನೇ ಸ್ಟೇಜು ಹೋದ ಮೇಲೆ ಮತ್ತೆ ವೈದ್ಯನ ಬಳಿಗೆ ಹೋದಾಗ ವೈದ್ಯ ಅಂತಾನೆ, ಮೊದಲೇ ಬರಬೇಕಿತ್ತಲ್ವ, ವಾಸಿ ಮಾಡ್ತಿದ್ದೆ ಅಂತಾನೆ. ಅದೇ ರೀತಿಯಲ್ಲಿ ದೇವರು ಅಂತಾನೆ, ಮೊದಲೇ ಬರಬೇಕಿತ್ತಲ್ಲ ನೀನು, ಕೊನೆ ಹಂತದಲ್ಲಿ ಬಂದಿಯಲ್ವ. ಅಂದರೆ ಲೋಕದ ವೈದ್ಯನಿಗೂ ಭಗವಂತನಿಗೂ ಇಷ್ಟೇ ವ್ಯತ್ಯಾಸ. ಲೋಕದ ವೈದ್ಯ ಅಂತ ಕೈ ಚೆಲ್ತಾನೆ, ಕೊನೆ ಹಂತದಲ್ಲಿ ಉಂಟು, ನನ್ನಿಂದ ಏನು ಮಾಡಲಿಕ್ಕೆ ಆಗೋಲ್ಲ ಅಂತ. ಆದರೆ ಭಗವಂತನೆಂಬ ವೈದ್ಯ ಹೇಳ್ತಾನೆ, ಕೊನೆಯ ಹಂತಕ್ಕಾದರೂ ಬಂದಿಯಲ್ಲ ನನ್ನ ಕಾಲ ಬುಡಕ್ಕೆ, ನಿನ್ನನ್ನು ಉದ್ಧಾರ ಮಾಡುವುದು ಎನ್ನ ಕೆಲಸ ಅಂಥೇಳಿ, ಎನ್ನ ಜವಾಬ್ದಾರಿ ಅಂಥೇಳಿ ಭಗವಂತ ಸುತರಾಂ ಕೈ ಬಿಡೋಲ್ಲ. ಆದರೆ ಬೇಕಾದದ್ದು ನಂಬಿಕೆ. ಲೋಕದ ಜುಜುಬಿ ವೈದ್ಯರುಗಳು ಔಷಧಿ ಕೊಟ್ಟಾಗಲೂ ಕೂಡ ಕಾಯಿಲೆ ವಾಸಿಯಾಗುವುದು ಅವನ ಮಾತ್ರೆಯಿಂದ ಅಲ್ಲ, ಆ ವೈದ್ಯನ ಮೇಲಿಟ್ಟ ನಂಬಿಕೆಯಿಂದಾಗಿ. ಅವನು ನೀರು ಕೊಡ್ತಾನೋ ಏನು ಕೊಡ್ತಾನೆ ಅಂತ ಯಾರಿಗೆ ಗೊತ್ತು. ವೈದ್ಯನ ಮೇಲೆ ನಂಬಿಕೆ ಉಂಟು, ಕೈಗುಣ ಅಂತೇವೆ, ನೀರು ಕುಡಿತೇವೆ, ಕಾಯಿಲೆ ವಾಸಿಯಾಯಿತು ಅಂತ ಅಂದುಕೊಳ್ತೇವೆ. ಅದೇ ರೀತಿಯಲ್ಲಿ ಭಗವಂತನ ಮೇಲೆ ಮೊದಲು ನಂಬಿಕೆ ಇಡಬೇಕು. ನಮಗೆ ದೇವರ ಮೇಲೆ ನಂಬಿಕೆ ಕಮ್ಮಿ, ಆದರೆ ದೇವರಿಂದ ಸಿಗತಕ್ಕಂಥ ಫಲಗಳೆಲ್ಲ ಸಿಗಬೇಕು ಅಂತ ಆಸೆ ಪಟ್ಟರೆ ದೇವರು ಆವಾಗ ನಮ್ಮ ಮಟ್ಟಕ್ಕೆ ಇಳಿತಾನೆ. ನನಗೆ ಕೊಡುವುದನ್ನು ಕೊಡು, ನಿನಗೆ ಕೊಡಬೇಕಾದ್ದನ್ನು ಕೊಡ್ತೇನೆ ಅಂತಾನೆ. ಇವಾಗ ಕೇಳಿದ, ನಿನಗೇನು ಕೊಡಬೇಕಾದ್ದು? ನನಗೆ ನಿನ್ನ ಪ್ರೀತಿ ಕೊಡು, ನನಗೆ ವಿಶ್ವಾಸ ಕೊಡು, ನನ್ನ ಮೇಲೆ ವಿಶ್ವಾಸ ಇಡು, ನಿನ್ನನ್ನು ಕೈ ಬಿಡೋಲ್ಲ ಅಂತ ಹೇಳಿಕೊಂಡು ಭಗವಂತ ಯಾವುದೋ ಒಂದು ಮತದವರಂತೆ ಎಲ್ಲೋ ಎತ್ತರದಲ್ಲಿ ಭಗವಂತ ಕೂತಿಲ್ಲ, ನಮ್ಮ ನಡುವೆನೇ ಇದ್ದಾನೆ, ನಮ್ಮ ಜೊತೆನೇ ವ್ಯವಹಾರ ಮಾಡಿಕೊಂಡಿದ್ದಾನೆ. ಆದರೆ ಮಾತ್ರ ಕಾಣಿಸೋಲ್ಲ. ಹೇಗೆ ಅಂತಂದರೆ ಮರದ ಬೇರು ಕಾಣಿಸೋಲ್ಲ, ಮರದಲ್ಲಿ ಸಿಗತಕ್ಕಂಥ ಫಲಗಳು ಕಾಣಿಸ್ತವೆ. ನಾವು ಫಲವನ್ನು ಕೊಟ್ಟತಕ್ಕಂಥ ಗೆಲ್ಲಿಗೇನೆ ನೀರು ಹಾಕಿದರೆ ಅವನನ್ನು ಮೂರ್ಖ ಅಂತ ಅನ್ನೋ ಅಲ್ವಾ? ಅದು ಏನು ಮಾಡಬೇಕು? ಬೇರಿಗೆ ನೀರು ಹಾಕಬೇಕಲ್ವೋ? ನೋಡಿ, ಬೇರು ಕಾಣೋಲ್ಲ, ಅದು ಆ ಬೇರು ಕಾಣೋಲ್ಲ, ನಮಗೆ ಫಲ ಕೊಡುವುದನ್ನು ಬಿಡೋಲ್ಲ. ಯಾಕೆ ಫಲ ಕೊಡುವುದನ್ನು ಬಿಡೋಲ್ಲ? ನಾವು ಈ ಮರಕ್ಕೆ ಕ್ರಮ ಪ್ರಕಾರ ನಾನು ಗೊಬ್ಬರ ನೀರು ಹಾಕಿದೆ ಅಂತಂದರೆ ಬೇರಿಗೆ ಮರ ಖಂಡಿತ ಫಲ ಕೊಡುತ್ತೆ ಅಂತ ಇವನಿಗೆ ನಂಬಿಕೆ ಉಂಟು. ಅದೇ ರೀತಿಯಲ್ಲಿ ಭಗವಂತನೆಂಬ ಬೇರಿಗೆ ನಾವು ಶ್ರದ್ಧೆಯಿಂದ ನೀರು ಹಾಕಿದರೆ, ಏನು ನೀರಂದರೆ ಏನು, ಮತ್ತೇನಿಲ್ಲ, ಅವನ ಮೇಲೆ ವಿಶ್ವಾಸ ಇಡುವುದು, ಅವನಿಗೆ ಪ್ರೀತಿ ಕೊಡುವುದು. ಪ್ರೀತಿ ಎಂಬ ನೀರನ್ನು ಹಾಕಿದರೆ ಭಗವಂತ ಸುತರಾಮ್ ನಮ್ಮ ಕೈ ಬಿಡೋಲ್ಲ ಎನ್ನುವುದಕ್ಕೆ ಲೋಕದಲ್ಲಿ ನಮ್ಮ ಕಣ್ಣೆದುರಿಗೇನೆ ತುಂಬ ಉದಾಹರಣೆಗಳು ನಡೀತಾ ಇದೆ. ಮೊನ್ನೆ ಇಲ್ಲೇ ಕೃಷ್ಣ ಮಠದಲ್ಲಿ ಒಂದು ಶತಚಂಡಿ ಯಾಗ ಆಯಿತು. ನಾನು ಕೂಡ ಕೆಲವು ಸಂದರ್ಭದಲ್ಲಿ ಇದನ್ನು ಸಂಚಾರಿ ದೂರವಾಣಿಯನ್ನು ನಾನು ನೋಡುತ್ತೇನೆ. ಅದರಲ್ಲಿ ಆ ಯಾಗ ಅದು ಲೈವ್ ಆಗಿ ಬರ್ತಿತ್ತು. ಅದರಲ್ಲಿ ಯಾರೋ ಒಬ್ಬರು ಕೊಟ್ಟರು ಏನು ಅಂತ, ಹಿಂದೂಗಳು ಶಿಲಾಯುಗಕ್ಕೆ ಹೋಗ್ತಾ ಇದ್ದಾರೆ ಅಂತ ಹೇಳಿಕೊಂಡು. ಹಾಕಿದವರ ಅಭಿಪ್ರಾಯ ಏನು ಅಂತಂದರೆ ಮೂಢನಂಬಿಕೆ ಅನ್ನತಕ್ಕಂಥದ್ದು ಅವರ ತಲೆಯಲ್ಲಿದ್ದಿರ್ಬೋದು. ಆದರೆ ನಾನು ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟಿಲ್ಲ. ನನ್ನ ತಲೆಗೆ ಥಟ್ಟನೆ ಬಂತು, ಹಿಂದೂಗಳು ಖಂಡಿತ ಶಿಲಾಯುಗಕ್ಕೆ ಹೋಗಬೇಕು. ಈಗ ಏನಾಗಿದೆ ಅಂತಂದರೆ ಹಿಂದೂ ಧರ್ಮ ಶಿಥಿಲಾಗುತ್ತಾ ಉಂಟು, ಅದು ಮುಳಿ ಹುಲ್ಲಿನ ಮಾಡಿನಂತೆ ಉಂಟು. ಅದಕ್ಕೆ ಸರಿಯಾಗಿ ನಮ್ಮ ಹಿಂದೂಗಳೇ ಅದಕ್ಕೆ ಬೆಂಕಿ ಕೊಡುವವರು ಇದ್ದಾರೆ. ಆದ್ದರಿಂದ ಏನಾಗಬೇಕು ಅಂತಂದರೆ ಈಗ ಎಲ್ಲ ನಮ್ಮ ಹಿಂದೂಗಳಾದ ನಾವು ನಮ್ಮ ಮೇಲೆ ಹಿಂದೂ ಧರ್ಮ, ನಮ್ಮ ಸಂಸ್ಕೃತಿ ಎಂಬಂತಹ ಮುಳಿ ಹುಲ್ಲಿನ ಮಾಡು ಈಗ ಇದ್ದರೆ ಪ್ರಯೋಜನ ಇಲ್ಲ. ಯಾಕೆ ಹಿಂದೂಗಳೇ ಮನೆಯೊಳಗೆ ಕೂತುಕೊಂಡೇ ಅದಕ್ಕೆ ಬೆಂಕಿ ಕೊಡ್ತಾರೆ. ಆದ್ದರಿಂದ ನಾವೆಲ್ಲ ಈಗ ಏನಾಗಬೇಕಾಗಿದೆ ಅಂತಂದರೆ ಶಿಲೆಯ ಮಾಡನ್ನು ಮಾಡಿಕೊಂಡು, ಶಿಲೆಯ ಕಂಬಗಳನ್ನು ಮಾಡಿಕೊಂಡು ಅದರೊಳಗೆ ಕೂತು ನಾವೆಲ್ಲ ಶಿಲಾಯುಗದವರು ಆಗಬೇಕು. ಆದ್ದರಿಂದ ಯಾರು ಆವಾಗೊಂದು ಮೆಸೇಜ್, ಅದು ಪ್ರಾಯಶಃ ಅವರು ಕ್ರಿಟಿಸೈಸ್ ಮಾಡಿ ಮೆಸೇಜ್ ಹಾಕಿದ್ದು ಕಾಣುತ್ತೆ. ನನಗೆ ತುಂಬ ಸಂತೋಷ ಆಯಿತು. ಯಾಕೆ ನಾವೆಲ್ಲ ಶಿಲೆಯ ಮಾಡಿನ ಅದಕ್ಕೆ ಕಾಣುತ್ತೆ. ಈಗೆಲ್ಲ ಹೆಚ್ಚಿನ ದೇವಸ್ಥಾನಗಳೆಲ್ಲ ಶಿಲಾಮಯವಾಗಿ ಆಗ್ತಾ ಉಂಟು. ಯಾಕೆ ಅಂತಂದರೆ ಹಂಚಿನ ಮಾಡು ಅದು ಇದು ಅಂತಂದುಬಿಟ್ರೆ ಈ ಕೆಲವು ದರಿದ್ರ ಹಿಂದೂಗಳಿಂದಾಗಿ, ತತ್ರಾಪಿ ರಾಜಕೀಯ ಪಕ್ಷಗಳೆಂಬ ಹಿಂದೂನೇ ಹೆಸರಿಟ್ಟುಕೊಂಡಿರೋ ರಾಜಕೀಯ ಪಕ್ಷಗಳಿಂದಾಗಿ ಆ ಮಾಡು ಹಾರಿ ಹೋಗ್ತಂತಹ ಸಂದರ್ಭದಲ್ಲಿ ಇರುವಾಗ ಅದು ಕೂಡ ಒಳ್ಳೆಯ ಗಾಳಿ ಬೀಸಿದರೆ ತೊಂದರೆ ಇಲ್ಲ, ಇದು ಸುಂಟರ ಗಾಳಿಯಾಗಿ ಬೀಸಿ ಆ ಮಾಡನ್ನು ತೆಗೆಯುವ ಸಂದರ್ಭ ಬಂದಾಗ ನಮ್ಮ ಊರಿನವರೆಲ್ಲ ಸೇರಿಕೊಂಡು ಪ್ರತಿ ದೇವಸ್ಥಾನದ ಕೂಡ ಶಿಲಾಮಯವಾದ ಮಾಡನ್ನು ಮಾಡ್ತಾ ಇರುವುದು ನಮ್ಮನ್ನು ಶಿಲಾಯುಗಕ್ಕೆ ಎಳ್ಕೊಂಡು ಹೋಗ್ತಾ ಉಂಟು. ಈ ರೀತಿಯಲ್ಲಿ ನಮ್ಮತನ, ನಮ್ಮ ಧರ್ಮ ಅದನ್ನು ಉಳಿಸಿಕೊಡಬೇಕು. ಅದಕ್ಕೆ ಮೂಲಭೂತವಾಗಿರತಕ್ಕಂಥ ಭಗವಂತನಲ್ಲಿ ನಾವು ಪ್ರೀತಿಯನ್ನಿಡಬೇಕು. ದೇವರು ದೊಡ್ಡವ ಎನ್ನತಕ್ಕಂಥ ಪ್ರಜ್ಞೆ ನಮ್ಮಲ್ಲಿ ಬೇಕು. ನಾನೇ ದೇವರು ಅನ್ನತಕ್ಕಂಥ ಪ್ರಜ್ಞೆ ಅಲ್ಲ, ದೇವರು ನಮ್ಮ ಈ ಸಿದ್ಧಾಂತವನ್ನು ಸಮಾಜಕ್ಕೆ ಕೊಟ್ಟವರು ಸ್ವಯಂ ದೇವರನ್ನು ಅನುಭವಿಸಿ ಸಮಾಜಕ್ಕೆ ಕೊಟ್ಟವರು ಆಚಾರ್ಯ ಮಧ್ವರು. ನಾನು ಈಗ ಆಚಾರ್ಯ ಮಧ್ವರ ಶಿಷ್ಯ ಅಂತ ಹೇಳಿಕೊಂಡು ಮೂಢನಂಬಿಕೆಯಿಂದ ಹೇಳ್ತಾ ಇಲ್ಲ. ನಾನೊಬ್ಬ ಹೊರಗಿದ್ದರೂ ಕೂಡ ನಾನು ಹೇಳೋದೇ ಅಂತಂದರೆ, ಆ ದೇವರು ದೊಡ್ಡವ, ಬರೇ ಅಷ್ಟು ಅದು ಮಾತ್ರ ಸಾಮಾನ್ಯ ಆಗುತ್ತೆ. ದೇವರು ದೊಡ್ಡವೆನ್ನೋದು ಹರಿ ಸರ್ವೋತ್ತಮ ಅನ್ನತಕ್ಕಂಥ ಚಿಂತನೆ ಉಂಟಲ್ಲ, ಇದು ಸಮಾಜಕ್ಕೆ ಕೊಟ್ಟವರು ಆಚಾರ್ಯ ಮಧ್ವರು. ನೀವು ಕೇಳ್ಬೋದು, ಸ್ವಾಮಿ ನೀವು ಏನು ಹೀಗೆ ಮಾತಾಡ್ತಿದ್ದೀರಿ ಎಂಥದ್ದು. ಫ್ಯಾಕ್ಟ್ ಇದ್ದದ್ದನ್ನು ಇದ್ದ ಹಾಗೆ ಹೇಳಿಬಿಟ್ರೆ ಎಷ್ಟೋ ಜನಕ್ಕೆ ಸಿಟ್ಟು ಬರುವುದು ಸಹಜ. ಯಾಕೆ ಗೊತ್ತಾ? ಒಬ್ಬ ಆಚಾರ್ಯ ಅಂದರು, ದೇವರ ಬಗ್ಗೆ ಉಪದೇಶ ಮಾಡಿದರು. ಆವಾಗ ಶಿಷ್ಯ ಕೇಳಿದ, ದೇವರನ್ನು ನೋಡಿದ್ದೀರಾ ಅಂತ ಕೇಳಿದ. ಆ ಆಚಾರ್ಯರಂದರು, ಮಹಾರಾಯ ದೇವರನ್ನು ನೋಡಿಲ್ಲ ಅಂದರು. ಯಾಕೆ ಅಂತ ಶಿಷ್ಯ ಕೇಳಿದ. ನೀನು ಕಾಣ್ತಾ ಇದ್ದೆ, ಅದರಿಂದ ದೇವರು ಕಂಡಿಲ್ಲ ಅಂತಂದರು ಅವರು. ನೀನು ಕಾಣ್ತಾ ಇದ್ದಿ, ಅದರಿಂದ ದೇವರು ಕಂಡಿಲ್ಲ ಅಂತಂದರು. ಶಿಷ್ಯ ಅಂದ, ಏನು ಉಪದೇಶ ಮಾಡ್ತೀರಾ ಅಂದ. ಮತ್ತೊಬ್ಬ ಆಚಾರ್ಯ ಬಂದ, ದೇವರನ್ನು ತಿಳಿಸ್ತೇನೆ ಅಂಥೇಳಿ. ಆವಾಗ ಶಿಷ್ಯ ಕೇಳಿದ, ದೇವರನ್ನು ನೋಡಿದ್ದೀರಾ ಅಂತ ಕೇಳಿದ. ಅದಕ್ಕೆ ಆ ಆಚಾರ್ಯರಂದರು, ಗಾಳಿಯನ್ನು ನೋಡಲಿಕ್ಕಾಗುತ್ತಾ ಅಂತ ಕೇಳಿದರು. ಇಲ್ಲ ಅಂದ. ಹಾಗೆ ದೇವರನ್ನು ಕೂಡ ತಲೆ ಕೆಳಗೆ ಕಾಲ ಮೇಲೆ ಮಾಡಿದರೆ ನೋಡಲಿಕ್ಕಾಗೋಲ್ಲ ಅಂತಂದರು. ಮತ್ತೇನು ಉಪದೇಶ ಮಾಡ್ತೀರಾ ಅಂತ ಅವರನ್ನು ಕಳಿಸಿಬಿಟ್ಟ. ಮೂರನೇ ಆಚಾರ್ಯರು ಬಂದರು. ಉಪದೇಶ ಮಾಡುವಾಗ ದೇವರನ್ನು ನೋಡಿದ್ದೀರಾ ಅಂತ ಕೇಳಿದ್ದಕ್ಕೆ ಮೂರನೇ ಆಚಾರ್ಯರಂದರು, ನೋಡಿದ್ರಿಂದ ಹೇಳಲಿಕ್ಕೆ ಧೈರ್ಯ ಬಂತು, ಹೇಳ್ತಾ ಇದ್ದೇನೆ. ಆದರೆ ನಾವು ಯಾವಾಗಲೂ ಕೂಡ ನೋಡಿದ್ದರೆ ಅದನ್ನು ಹೇಳಬೇಕು ವಿನಃ ಬರೇ ಗಾಳಿ ಸುದ್ದಿಯನ್ನು ನಾವು ಇನ್ನೊಬ್ಬರ ಮುಂದೆ ಅದನ್ನು ಟಾಮ್ ಟಾಮ್ ಮಾಡಿಕೊಂಡು ಬರತಕ್ಕಂಥ ಪ್ರಸಂಗ ನಮ್ಮಲ್ಲಿ ಬರಬಾರ್ದು. ಅವರು ಹೇಳಿದರು, ಇವರು ಹೇಳಿದರು, ಮತ್ತು ತಾನು ಜಾರಿಕೊಳ್ಳುವುದು, ಅವರು ಹೇಳಿದರು, ಇವರು ಹೇಳಿದರು ಅಂತ ಹೇಳಿಕೊಂಡು ಒಬ್ಬರ ಮೇಲೆ ಟೀಕೆ ಟಿಪ್ಪಣಿ ಮಾಡುವುದು. ನೀನು ನೋಡಿದ್ಯಾ ಹಾಗಿದ್ದರೆ ಅದೇ ರೀತಿಯಲ್ಲಿ ಮಧ್ವರಲ್ಲಿ ಕೇಳಿದ, ನೀವು ನೋಡಿದ್ದೀರಾ ದೇವರನ್ನು? ಹೌದು, ನಾನು ನೋಡಿದ್ದೇನೆ. ಹೇಗೆ ನೋಡು, ಎಲ್ಲಿಯಾದರೂ ಕೂಡ ನಾನು ದೇವರ ಬಗ್ಗೆ ಹೇಳುವಾಗ ಅವನಿಗೆ ನಮಸ್ಕಾರ ನಾನು ಹೇಳುವುದೇ ಇಲ್ಲ. ದೇವರಿಗೆ ಹೇಳುವಾಗ ನಿನಗೆ ನಮಸ್ಕಾರ ನಾನು ದೇವರಿಗೆ ಹೇಳುವುದು. ನಿನಗೆ ಅಂತ ಹೇಳುವುದು ಯಾವಾಗ, ಅವನಿಗೆ ಅಂತ ಹೇಳುವುದು ಯಾವಾಗ? ನಿನಗೆ ಅಂತ ಹೇಳೋದು ಎದುರಿಗಿದ್ದಾಗ, ಅವನಿಗೆ ಅಂತ ಹೇಳುವುದು ಕಾಣಿಸದಿದ್ದಾಗ. ನಾನು ದೇವರಿಗೆ ಯಾವಾಗಲೂ ಕೂಡ ಅವನಿಗೆ ನಮಸ್ಕಾರ ಅಂತ ಹೇಳುವುದೇ ಇಲ್ಲ. ನೋಡಿ, ಆದ್ದರಿಂದಲೇ ಆಚಾರ್ಯರ ಹಿಂದಿನ ರೂಪ ಭೀಮಸೇನ, ಅದಕ್ಕಿಂತ ಹಿಂದಿನ ರೂಪ ಹನುಮಂತ. ಪ್ರಥಮ ಹನುಮಾನ್ ನಾಮ, ದ್ವಿತೀಯ ಭೀಮಯವಚ, ಪೂರ್ಣಪ್ರಜ್ಞ ತೃತೀಯಸ್ತು ಭಗವತ್ಕಾರ್ಯ ಸಾಧಕ ಅಂತ ಹೇಳಿಕೊಂಡು ನೋಡೋಣ. ಹನುಮ ಹೀಗೆ ಜೋಡಿಸಿದ ಕೈಯನ್ನು ಬಿಟ್ಟದ್ದುಂಟಾ? ಯಾಕೆ ಕೈ ಬಿಟ್ಟಿಲ್ಲ? ಯಾವಾಗ ನಾವು ಕೈ ಜೋಡಿಸುವುದು? ಎದುರಿಗೆ ನಮ್ಮ ಹಿರಿಯರು ಬಂದಾಗ ಕೈ ಜೋಡಿಸಿಕೊಳ್ಳುವುದು ಸಹಜ ತಾನೇ. ಹನುಮ ಯಾವಾಗಲೂ ಕೈ ಜೋಡಿಸಿಕೊಂಡಿದ್ದಾನೆ ಅಂದರೆ ಎದುರಿಗೆ ದೇವರು ಕಾಣಿಸ್ತಾನೆ ಇದ್ದಾನೆ ಅಂತ ಅರ್ಥ. ಅದೇ ಹನುಮ ಆಚಾರ್ಯ ಮಧ್ವರಾಗಿ ಬಂದದ್ದೆನ್ನೋದು ನನ್ನ ಮಾತಲ್ಲ, ಎನ್ನ ಹಿರಿಯರ ಮಾತೂ ಅಲ್ಲ, ನಮ್ಮ ಸನಾತನ ಸಂಸ್ಕೃತಿಯಾದ ವೇದದ ಮಾತು. ಅಂತಹ ಮಧ್ವರು ಏನು ಮಾಡಿದ್ರು ಅಂತಂದರೆ, ನಮ್ಮ ಸಮಾಜದ ಜನ ಆಧ್ಯಾತ್ಮಿಕ ತ್ರಿಷಾ ಆದಾಗ, ಆಧ್ಯಾತ್ಮಿಕ ಬಾಯಾರಿಕೆ ಆದಾಗ, ಯಾರ್ಯಾರೋ ಕೊಟ್ಟಿರತಕ್ಕಂಥ ನೀರು, ಅದು ಉಪ್ಪು ನೀರೋ ಗಟಾರ್ ನೀರೋ ಅಂತ ನೋಡದೆ ಕುಡಿದು ಮತ್ತಷ್ಟು ತಾವು ಆರೋಗ್ಯ ಹಾಳು ಮಾಡಿಕೊಂಡಿರುವ ಸಂದರ್ಭದಲ್ಲಿ ಮಧ್ವರು ಬಂದು ನಮಗಾಗಿ ಉಡುಪಿಯಲ್ಲಿ ಕೃಷ್ಣನನ್ನು ನಿಲ್ಲಿಸಿದರು.
ದೊಡ್ಡ ಕೃಷ್ಣನನ್ನು ನಿಲ್ಲಿಸಿದರೆ ನೀವೆಲ್ಲ ಹೆಚ್ಚಿನ ಜನ ತಿರುಪತಿಗೆ ಹೋಗ್ತೀರಾ? ಹೌದು. ಅಲ್ಲಿ ತಿಮ್ಮಪ್ಪನ ದರ್ಶನ ಸುಲಭದಲ್ಲಿ ಆಗುತ್ತಾ? ಇಲ್ಲ. ಯಾಕೆ? ದೊಡ್ಡವರದನ್ನಷ್ಟು ಸುಲಭದಲ್ಲಿ ಆಗುವಲ್ಲ. ಅದಕ್ಕೆ ಮಧ್ವರು ಎಷ್ಟು ನಮ್ಮ ಮೇಲೆ ಕೃಪಾ ನೋಡಿ, ಮಧ್ವರಿಗೆ ದೊಡ್ಡ ದೇವರನ್ನು. ಈ ಸಂದರ್ಭ ಒಂದು ಮಾತು ನೆನಪಿಗೆ ಬರುತ್ತೆ. ನಮ್ಮ ಗುರುಗಳ ಪರ್ಯಾಯ, ವಿಬುಧೇಶ ತೀರ್ಥರ ಪರ್ಯಾಯ. ಪ್ರಾಯಶಃ ಉಡುಪಿಯ ಹೆಚ್ಚು ಜನಗಳಿಗೆ ಕಾಲೇಜ್ ಪೂರ್ಣಪ್ರಜ್ಞ ಕಾಲೇಜಿನ ಮೂಲಕ ನನ್ನ ಗುರುಗಳ ಪರಿಚಯ ಇದ್ದಿರಬಹುದು. ಅವರ ಬಳಿಗೆ ಅವರ ಪರ್ಯಾಯ ಕಾಲದಲ್ಲಿ 72ರ ಪರ್ಯಾಯ ಕಾಲ, ನಾನಲ್ಲೇ ಪಕ್ಕದಲ್ಲೇ ಕೂತಿದ್ದೆ, ಸಿಂಹಾಸನದಲ್ಲಿ ಗುರುಗಳ ಪಕ್ಕದಲ್ಲೇ ಕೂತಿದ್ದೆ, ಆಶ್ರಮದದ್ದಷ್ಟೇ. ಒಬ್ಬ ಬಂದು ಗುರುಗಳ ಹತ್ರ ಕೇಳಿದ, ಸ್ವಾಮಿ ಏನು ಇಲ್ಲಿ ನೀವು ಕೃಷ್ಣನಿಗೆ ಏಕಾಂತ ಸೇವೆ ಮಾಡ್ತೀರಿ, ತೊಟ್ಟಿಲು ತೂಗುತ್ತೀರಿ, 2 ನಿಮಿಷದಲ್ಲಿ 3 ನಿಮಿಷದಲ್ಲಿ ತೊಟ್ಟಿಲು ಪೂಜೆ ಮುಗ್ದೇ ಹೋಯಿತು, ಏಕಾಂತ ಸೇವೆ ಮುಗ್ದೇ ಹೋಯಿತು. ತಿಮ್ಮಪ್ಪನಲ್ಲಿ ತಿರುಪತಿಯಲ್ಲಿ ಅರ್ಧ ಗಂಟೆ ಮುಕ್ಕಾಲು ಗಂಟೆ ದೇವರ ತೊಟ್ಲನ್ನು ತೂಗುತ್ತಾ ಇರ್ತಾರೆ. ನಾವು ಕಣ್ಣು ತುಂಬಿ ನೋಡಿ ಕಣ್ಣು ತುಂಬಿಸಿಕೊಳ್ತೇವೆ, ಸ್ವಾಮಿ ಇಲ್ಲಿ ನೋಡ್ತೇವೆ ಅಂತಂದಾಗ ಮುಗಿದು ಹೋಯ್ತು. ಥಟ್ಟನೆ ಗುರುಗಳು ಕೊಟ್ಟ ಉತ್ತರ, ಶ್ರೀಮಂತರಿಗೆ ನಿದ್ದೆ ಬರೋದಲ್ಲ ಪಕ್ಕ ಅಂತ ಹೇಳಿಕೊಂಡು ಅಂತ ಅವ ಹೆಚ್ಚು ಹೋಗಿಬಿಟ್ಟ. ಅಂದರೆ ಇದನ್ನೆಲ್ಲ ಮಧ್ವರು ನಮ್ಮ ಮೇಲೆ ಅನುಕಂಪ ತೋರಿದ್ದಾರೆ. ಅವ ಇವ ಆ ಜಾತಿ ಈ ಜಾತಿ ಅಂತ ಇಲ್ಲ. ಹೇಗೆ ರಾಘವೇಂದ್ರ ಸ್ವಾಮಿಗಳು ಅವ ಕ್ರಿಶ್ಚನ್ ಇವ ಮೊಸಲ ಅಂತ ಮಾಡಿಲ್ಲ. ಮತ್ತು ಒಳಗಿನಿಂದ ಚೆನ್ನಾಗಿ ಉಂಟಾ, ಹೃದಯ ಚೆನ್ನಾಗಿ ಉಂಟಾ, ಚೇತನ ಯೋಗ್ಯತೆ ಚೆನ್ನಾಗಿ ಉಂಟಾ, ಅವ ತಂದಿಟ್ಟಿರತಕ್ಕಂಥ ಮಾಂಸವನ್ನು ಕೂಡ ಹಣ್ಣನ್ನಾಗಿ ಮಾಡಿ ತಾನು ಸ್ವೀಕಾರ, ಇಲ್ಲದ್ರೆ ತಗೊಂಡು ಹೋಗು ಅಂತ ಒದ್ದಾಡಿಬಿಡ್ತಿತ್ತು. ಆಂಗ್ಲ ಭಾಷೆಯ ಕಲೆಕ್ಟರ್ ಬಂದಾಗ ಅವನಿಗೆ ಭೇಟಿ ಕೊಟ್ಟರು ರಾಘವೇಂದ್ರ ಸ್ವಾಮಿಗಳು, ದರ್ಶನ ಕೊಟ್ಟರು. ರಾಘವೇಂದ್ರ ಸ್ವಾಮಿಗಳು ಯಾರು? ಆಚಾರ್ಯ ಮಧ್ವರ ಅನುಯಾಯಿಗಳು. ಮಧ್ವರು ಯಾರು? ಕೃಷ್ಣನ ಮಗ, ಹರಿ ಸರ್ವೋತ್ತಮ ಅಂತ ಸಮಾಜಕ್ಕೆ ಸಾರಿರತಕ್ಕಂಥ ಕೃಷ್ಣನ ಮಗ ಅಂತ ಆಚಾರ್ಯ ಮಧ್ವರು. ಎಲ್ಲೆಲ್ಲಿ ಯೋಗ್ಯತೆ ಉಂಟು, ಅವ ಎಷ್ಟೇ ಕೆಳಗೆ ಇರಲಿ, ಹೇಗೆ ಮಳೆ ಹೇಗೆ ಬರುತ್ತೆ, ಈ ವಿಷಯದಲ್ಲಿ ಒಂದು ಹಿರಿಯರೊಂದು ಮಾತು ಹೇಳಿದ್ದುಂಟು. ಮಳೆ ಎತ್ತರ ಜಾಗ ಅಂತಾದರೆ ಅಲ್ಲಿ ಮಳೆ ನೀರು ನಿಲ್ಲೋಲ್ಲ, ತಗ್ಗು ಜಾಗ ಅಂತಾದರೆ ಮಳೆ ನೀರಲ್ಲಿ ಬೇಗ ತುಂಬುತ್ತೆ. ಅದೇ ರೀತಿಯಲ್ಲಿ ಆಚಾರ್ಯ ಮಧ್ವರು ಒಬ್ಬ ವ್ಯಕ್ತಿಯ ಯೋಗ್ಯತೆ ಚೆನ್ನಾಗಿ ಉಂಟು ಅಂತಂದರೆ ಎಷ್ಟೇ ಕೆಳಗಿರಲಿ ಅವನಲ್ಲಿ ಭಗವಂತನ ಕೃಪೆಯನ್ನು ತುಂಬಿಸುವುದು ಆಚಾರ್ಯ ಮಧ್ವರ ಕೆಲಸ. ಇನ್ನು ಯೋಗ್ಯತೆ ಚೆನ್ನಾಗಿಲ್ಲ, ಭಾರಿ ಎತ್ತರದ ವಂಶದಲ್ಲಿ ಹುಟ್ಟಿದ್ದಾನೆ, ಆಚಾರ್ಯರ ಕೃಪೆಯನ್ನು ತಕ್ಕಂಥ ಮಳೆ ಅಲ್ಲಿ ನಿಲ್ಲೇ ಇಲ್ಲ ಅಂತ ಹಿರಿಯರು ಹೀಗೆ ಮಧ್ವರ ಬಗ್ಗೆ ವರ್ಣನೆ ಮಾಡಿದ. ಅಂತಹ ಮಧ್ವರು ಎಲ್ಲೆಲ್ಲಿ ಯೋಗ್ಯತೆ ಉಂಟೋ, ಪ್ರಾಣಿಗಳು, ಪಕ್ಷಿಗಳು, ನೆರಿಗಳು, ನಾಯಿಗಳು, ಆ ಜಾತಿಯೋ ಈ ಜಾತಿಯೋ ಅಂತ ನೋಡದೆ ಯೋಗ್ಯತೆ ಇದ್ದಲ್ಲಿ ಅನುಗ್ರಹ ಮಾಡುವುದಕ್ಕೋಸ್ಕರ ಬಾಲಕೃಷ್ಣನನ್ನು ಉಡುಪಿಯಲ್ಲಿ ನಿಲ್ಲಿಸಿದ್ದು. ಕೌಪೀನಧಾರಿ ಕೃಷ್ಣನನ್ನು ಉಡುಪಿಯಲ್ಲಿ ಆಚಾರ್ಯ ಮಧ್ವರು ಕಡಗೋಲು ಮತ್ತು ಹಗ್ಗವನ್ನು ಕೊಟ್ಟು ನಿಲ್ಲಿಸಿದ್ದಾರೆ. ಚಿಕ್ಕ ಮಕ್ಕಳನ್ನು ಒಲಿಸಿಕೊಳ್ಳುವುದು ತುಂಬ ಸುಲಭ, ಆದರೆ ಮಧ್ವರ ದೂರದೃಷ್ಟಿ ಬಹಳ ಉಂಟು. ಮುಂದೆ ಹಿಂದೂ ಸಮಾಜಕ್ಕೆ ಹಿಂದೂಗಳಿಂದಲೇ ತೊಂದರೆ ಬರಲಿಕ್ಕುಂಟು. ಇಂಥ ಸಂದರ್ಭದಲ್ಲಿ ತೊಂದರೆಗೆ ಒಳಗಾದ ಜನರು ಈ ಕೃಷ್ಣನಲ್ಲಿ ಬೇಡಿಕೊಳ್ಬೇಕು, ಮಗುವಿನಲ್ಲಿ ಬೇಡಿಕೊಳ್ಬೇಕು. ಮಗುವಿಗೆ ತಿಂಡಿ ಕೊಟ್ಟರೆ ಪಕ್ಕ ನಮ್ಮ ಅಧೀನ ಆಗುತ್ತೆ. ಈ ಮಗುವಿಗೆ ಕೊಡುವ ತಿಂಡಿಯೇನು? ಪ್ರೀತಿ. ಆ ಪ್ರೀತಿ ಅನ್ನತಕ್ಕಂಥ ತಿಂಡಿಯನ್ನು ಕೃಷ್ಣನಿಗೆ ಕೊಟ್ಟೆವು ಅಂತಂದರೆ ಕೃಷ್ಣ ಆವಾಗ ನಮಗೆ ಬೇಕಾಗಿರತಕ್ಕಂಥದ್ದೇನು? ಹಿಂದೂಗಳಿಗೆ ತೊಂದರೆ ಆಗಬಾರದು. ಈ ನೆಲದಲ್ಲಿ ನಮ್ಮ ಮನೆಯಲ್ಲಿ ನಮಗೇನೇ ತೊಂದರೆ ಆದರೆ ನಾವು ಮತ್ತೆ ಎಲ್ಲಿ ಹೋಗಬೇಕು? ನಮ್ಮ ಮನೆಯಲ್ಲಿ ನಮಗೆ ತೊಂದರೆ ಆದರೆ ನಾವು ವಾಸ ಮಾಡೋದೆಲ್ಲಿ? ಆದ್ದರಿಂದ ನಾವು ಯಾವ ಹಿಂದೂಗಳು ಹಾಳಾಗಲಿ ಅಂತ ನಾವು ಹೇಳೋಲ್ಲ. ಮತ್ತು ಧಿಯೋ ಯೋನ ಪ್ರಚೋದಯಾತ್, ವಿಶ್ವಾಮಿತ್ರರು ಕೊಟ್ಟಿರತಕ್ಕಂಥ ಗಾಯತ್ರಿ. ಪ್ರತಿಯೊಬ್ಬ ಹಿಂದುವಿಗೂ ಕೂಡ ಮನಪರಿವರ್ತನೆ ಆಗಲಿ. ನಾನು ಹಿಂದುವಾಗಿ ಹುಟ್ಟಿ ಹಿಂದೂ ಧರ್ಮವನ್ನು ದ್ವೇಷಿಸುವುದು ತಪ್ಪು ಎನ್ನತಕ್ಕಂಥ ಭಾವನೆ ಅವನಿಗೆ ಬರುವಂತೆ ಆಗಲಿ. ಆ ನಿಟ್ಟಿನಲ್ಲಿ ನಮ್ಮ ಪೇಜಾವರ ಶ್ರೀಗಳವರು ತುಂಬ ಶ್ರಮ ಪಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇಂತಹ ಕಾರ್ಯಕ್ರಮಗಳನ್ನು ತಾನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮ ಯಶಸ್ಸಾಗಲಿ, ನಮ್ಮ ಹಿಂದೂಗಳೆಲ್ಲ ಒಟ್ಟಾಗಲಿ, ಒಟ್ಟಾಗಿ ಐಕಮತ್ಯದಿಂದ ನಮ್ಮ ದೇಶದ ರಕ್ಷಣೆಗೆ ಯಾವ ರಾಜಕಾರಣಿಗಳು ಪ್ರವೇಶ ಮಾಡದೆ ಹೇಗೆ ಮಹಾಕುಂಭದಲ್ಲಿ 60-70 ಕೋಟಿ ಜನ ಹೋಗಿ ಸ್ನಾನ ಮಾಡಿದರು ಅಂತಂದರೆ, ಹಾಗಾದರೆ ನಮ್ಮ ದೇಹದಲ್ಲಿ ಹರಿಯುವ ರಕ್ತ ಋಷಿಗಳದ್ದು. 140 ಕೋಟಿ ಜನಸಂಖ್ಯೆ ಹೌದು, 40 ಕೋಟಿ ಬಿಟ್ಟು ಬಿಡಿ, ಬೇರೆ ಯಾರು ಬೇರೆ ಮತದವರು ಅವರು ಅಂತಿರ್ಬೋದು. ಹಾಗಾದರೆ ಈಗ ಬಂದ ಒಂದು 100 ಕೋಟಿಯಲ್ಲಿ ಅರ್ಧಕ್ಕಿಂತಲೂ ಹೆಚ್ಚು ಜನ ನಮ್ಮ ಧರ್ಮದಲ್ಲಿ, ನಮ್ಮ ಸಂಸ್ಕೃತಿಯಲ್ಲಿ ಶ್ರದ್ಧೆ ಉಳ್ಳವರು, ನಂಬಿಕೆ ಉಳ್ಳವರು ಅಂತ ಆದಮೇಲೆ ಇದು ಬೆಳೀಬೇಕು, ಇನ್ನಷ್ಟು ಹರಡಬೇಕು. 75 ಕೋಟಿ ಅಲ್ಲ, 100 ಕೋಟಿಗೂ ಅಲ್ಲ, 140 ಕೋಟಿಗೂ ಯಾವ ಮತದವರೇ ಆಗಲಿ ಈ ನೆಲದಲ್ಲಿ ಈ ಬೆಂಕಿಯನ್ನು, ಈ ನೀರನ್ನು, ಈ ಗಾಳಿಯನ್ನು, ಇಲ್ಲಿಯ ಅವಕಾಶವನ್ನು ಉಪಯೋಗಿಸಿಕೊಳ್ಳುವವರೆಲ್ಲರೂ ಹಿಂದೂಗಳೇ. ಆದ್ದರಿಂದ ಅದು ಆ ಮತ ಈ ಮತ ಅಂತಿಲ್ಲ. ಅದರಿಂದ ಪ್ರತಿಯೊಬ್ಬರಿಗೂ ಕೂಡ ನಾನು ವಾಸ ಮಾಡುವ ನೆಲಕ್ಕೆ ನಾನು ದ್ರೋಹ ಬಗೆಯಬಾರದು ಎನ್ನತಕ್ಕಂತಹ ಪ್ರಜ್ಞೆ ನಮ್ಮ ಜನಕ್ಕೆ ಬರುವಂತಾಗಲಿ. ಆ ನಿಟ್ಟಿನಲ್ಲಿ ಪೇಜಾವರ ಶ್ರೀಗಳವರು ಹಮ್ಮಿಕೊಂಡಿರತಕ್ಕಂಥ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತೇಳಿ ಮಧ್ವರ ಅಂತರ್ಯಾಮಿ ಪುಟ್ಟ ಕೃಷ್ಣನನ್ನು ಪ್ರಾರ್ಥನೆ ಮಾಡಿ ನಮ್ಮೆರಡು ಮಾತನ್ನು ಕೃಷ್ಣಾರ್ಪಣಂ ಅಸ್ತು.